ಹಾಯ್ ಹಲೋ ಸಾಹುಕಾರ ಮಂದಿ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತನ್ರಿ. ಮುಂಜಾನೆ ಮುಂಜಾನೆ ಅಂತ ಯಾಕೋ ಕೈ ಮುಚ್ಕೋದ.
ರಾಜು, ಯಾವ ಬಂದಿ ಯಾನೆಪ್ಪ?
ಈಗ ಬಂದ ಒಂದು ಅರ್ಧ ತಾಸು.
ಯಾಕ ಈಗ ಯಾಕ?
ಬಸ್ಲೇ ಬೋಲೋ ಜವಾ ಕೇಸರಿ. ಹಾಯ್ ಹಲೋ ಸಾಹುಕಾರ ಮಂದಿ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೋತನ್ರಿ. ಆಫ್ಟರ್ ಲಾಂಗ್ ಟೈಮ್ ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ. ನಿಮ್ಗೆ ಅನ್ಸಾದಿರ್ಬೇಕು ಹೋಗಿ ನೋಡಿ ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಕೂತಿದಾತ. ನಾ ಇವತ್ತು ಕೂತಿದನ್ರಿ, ಚಿಲ್ಲರ್ ಪಾರ್ಟಿ ಕೂತೈತಿ ನೋಡ್ರಿ ಇಲ್ಲಿ. ಬೆಸ್ಟ್ ಉರಿ ಹಚ್ಚಿರು. ನಾನು ನೋಡಿ ನನಗೂ ಥಂಡಿ ಹತ್ತೈತು. ಬೆಳಿಗ್ಗೆ ಬೆಳಗ್ಗೆ ಎದ್ದ ಕಾಸ್ಕೋಕ್ ಕೂತೇನ್ರಿ. ಇಲ್ಲಿ ಮತ್ತೊಂದು ನಮ್ಮ ಹುಡುಗರು ಗಾಡಿ ತಯಾರು ಮಾಡಿದಾರ್ರಿ. ಇಲ್ಲಿ ನೋಡ್ಬೋದು ನೀವು. ಇದ್ರಲ್ಲೇ ಬೇ ಇದ್ರಲ್ಲಿ ಲೈಟ್ ಅಲ್ಲ ಇಲ್ಲಿ ನೋಡ್ರಿ. ಇಲ್ಲಿ ಎಲ್ಲ ರಟ್ನ್ಯಾಗ ಡಿಸೈನ, ಲೈಟಿಂಗ ಪೈಟಿಂಗ.
ಲೇಟ್
ಈ ಜೆಂಡಾ ಇದೆ, ಪದ್ದೇಶ್ವರಿ ಮಾಡಿದಾರು. ಇವೆಲ್ಲ ಗಾಲಿ ಪಾಲಿ ಇವರ ತಯಾರು ಮಾಡಿದಾರೆ. ಬೇರೆ ಗಾಡಿ ಅವ ಇದಕ್ಕೆ ಜೋಡಿಸಿದಾರೆ ಆಂಬಲ. ಏನ ಹುಡ್ ಮಾಡಾರದಾರತ. ಇದೆಲ್ಲ ರಟ್ನ್ಯಾಗ ಮಾಡಿದಾರು. ಈ ಹುಡುಗರು ಇಲ್ಲಿ ಕಸ್ಕೋದವು.
ಗಾಡಿ ಮಾಲಕ್ ಗಾಡಿ ಮಾಲಕ್
ಹಾಂ, ಇಲ್ಲಿ ಫೋನ್ ಬಿತ್ರಿ, ಫೋನ್ ಬಿತ್ತು. ನಮ್ಮವ್ವ ಒದರದಳು.
ಗಾಡಿ ಮಾಲಕ್ ಬೋಲ್ತ ಬಾ, ಗಾಡಿ ಮಾಲಕ್ ಬೋಲ್ತ ಬಾ.
ಇವ್ ಗಾಡಿ ಮಾಲಕವ ಹೇಳಿಕೆ ಹೇಳ್ಸ್ಕೋದ. ಹೊಲಸಾತು ನೋಡಿ ಮೊಬೈಲ್ ಮಣ್ಗಂಡು ಹೊಲಸಾತು. ನಮ್ಮ ಅಣ್ಣನ ಮಗಳ್ರಿ ಶಿಪ್ಪ.
ಹಾ ಆಯ್ತು.
ಅಲ್ಲಿ ನಮ್ಮವ್ವ ನಿಂತಾಳ್ರಿ ಭಯ ಅದಾಳ. ಏನ
ए दूसरा मालक हाँ कर बोलते दूसरा ನನ್ನ ಓನರ್ ನನ್ನ ಓನರ್
ಇವ್ ಸಣ್ಣ ಓನರ, ಇವ್ ದೊಡ್ಡ ಓನರ ಈ ಗಾಡಿದ.
Master mind.
ಅಲ್ಲೇ ಒಬ್ಬ ನಿಂತದ ನೋಡ್ರಿ. ಇದು ನಮ್ಮ ಗ್ಯಾಂಗ್ ಇದು. ಇಲ್ಲ ಐತಿ ನೋಡ್ರಿ ಗ್ಯಾಂಗ್ ನಮ್ದು.
Party gang.
आया दिख क्या तुम्हें
ಗ್ಯಾಂಗ್ ನಮ್ದ. ಆಂಚ್ ಲಗಾವತ್ ಬೇತ ಹಚ್ಚಿರಿ ಬಿರಿ ಹಚ್ಚಿರಿ ಜನ ಕಿನ್ಕಾಯ್ ಅವ್ರ ಅವಂದ
आई हमारा तो दिखा कोई राजू चलते नहीं बे, चलते तो भी क्या हूं धंधा क्या क्या कर रहा है नो लेको का चेले बच्चे की
ತು ಫಜರ್ ನಮಾಜ್ ಕೊಟ್ಟಿದ್ದೆ ಕ್ಯಾ
हाँ
ಹ್ಯಾಚೆ ಫಜರ್ ಸೆ ಫಜರ್ ಸೆ ಹ್ಯಾಚೆ.
हाँ बाबा
ತಗೊಳ್ಳೋ ತಗೊಳ್ಳೋ ತಗೊಳ್ಳೋ.
दिख रहा था
ಈಗ ಇಲ್ಲಿ ಹುಡುಗರು ಕಸ್ಕದವ್ರಿ.
ए राजू बा देख
ಕ್ಯಾ ಸೂರ್ಯ ಹತ್ತೈತಿ ಇಲ್ಲಿ. ಮುಬಾರಕ್ ಅನ್ನ ಇದು ಇಲ್ಲಿ ನೋಡ್ರಿ, ಡಿ ಸಿ ಪಾಯಿಂಟ್ ಐತಿ ನೋಡ್ರಿ ಇಲ್ಲಿ.
आ
ಡಿ ಸಿ ಪಾಯಿಂಟ್ ಐತಿ, ಅದ್ರ ಹಿಂದ ಪಿಕಪ್ ಪಾಯಿಂಟ್ ಐತಿ.
ए मुबारक मुबारक बा का वीडियो
ಇಲ್ಲಿ ಮುಬಾರಕನ್ನ ಎಲ್ಲಿ ತಿರ್ಗಾ
ಅಲ್ಲಿ ನೋಡ್ರಿ ಮತ್ ಸಾಯ್ಬೋಡ್ ಬಂತಾರ್ರಿ.
ಇತ್ತ ಚಾಲು ಕರೆ ವಿಡಿಯೋ. ಮುಬಾರಕನ್ನ ಬಂದ ನೋಡ್ರಿ ಮುಂಜಾನೆ ಮುಂಜಾನೆ ಅಂತ. ಯಾಕೋ ಕೈ ಮುಚ್ಕೋದ.
ಯಾಕೆ ಕುಂತಾವ ನನಗೂ ಗೊತ್ತಾವತ್ರಿ. ಎಲ್ಲಿ ಹೊಂಟಿದ ಆಮೇಲೆ ತಿರ್ಗಾಡಕ್ ಹೊಂಟಿದಾರ ಬಹುಶಃ. ಈ ಕಡೆ ತಿರ್ಗಾಡಕ್ ಹೊಂಟಿದಾರಿ. ಅಲ್ಲಿ ಗಾಡಿ ಹತ್ ನೋಡ್ರಿ, ಆ ಕಡೆ ಹೊಂಟಿದ. ಹಿಂಗ ವಿಡಿಯೋ ಲಾಸ್ಟ್ ಮಟ ನೋಡ್ಕೋತೀರಿ, ಇನ್ನ ಭಾಳ ಅಂದ್ರೆ ಭಾಳ ಮಜಾ ಐತಿ. ಬರ್ರಿ ಮನೆಗೆ ಹೋಗೋಣ. ಅಂದ್ರೆ ಇಲ್ಲಿ ನಮ್ಮ ಮಾಮ ಹೊಸ ಮನೆ ಕಟ್ಟಿದ, ಹೊಸದ ಇವತ್ತು ಉದಾಪನೆ ಐತಿ ಮನೆದ. ಇಲ್ಲಿ ಬಂದನು ಇವತ್ತು ಮನೆದು ಹೊಸ ಹೊಸ ಉದಾಪನೆ ಐತಿ. ಇಲ್ಲೆಲ್ಲ ನೋಡ್ಬೋದು ನೀವು. ಈ ಕಡೆ ಅಡ್ಗೆ ಮಾಡದಾರು, ಇಲ್ಲಿ ಕುರ್ಚಿ ಇಟ್ಟಾರು. ಈ ಥರ ಐತಿ ನೇಚರ. ಇಲ್ಲಿ ಹುಡುಗರು ಯಾಕೆ ಬರೋದ ಅಂದ್ರೆ ಕುರಾನ್ ಖಾನಿ ಐತಿ. ತುಮ್ಮಿ ಕನ್ನಿಮ್ ಬೇಡಿದ ಅತ್ತೆ ಗೊತ್ತ. ಇವಂದ ಇವಂದ ಮನೆ ಉದಾಪನೆ ಐತಿ ನೋಡ್ರಿ. ಹಸನ್ ಡ್ರೈವರ್ ನಮ್ಮ ಮಾಮಾರಿವ. ಇವ್ರು ಸಲೀಂ ಬಾ, ಇವರ ಕಟ್ಟಿದಾರ್ರಿ ಇದು ಮನಿ. ಇವ್ರು ಹಾಪ್ಸಾಬ. ಚಾ ಬ್ಯಾಡ ನಿಂಗೆ ಬಾ.
ಬೇಡ ಕುಡ್ದೇನ್ರಿ.
ತಾತ ಚಾ ರೀ ತೋರ್ಲ ತೋರ್ ಬ್ಯಾಡ್ರಿ.
ಅದ್ರ ಬಗ್ಗೆ
ಫಸ್ಟ್ ಕ್ಲಾಸ್ ಸಂಡಿಗೆ ಹುರಿಯಾದರು. ತುಮ್ನಾಜಿ ಚಾ ನಾಕೋ. ये कौन पेन लाया कप मैं नाना ಚಾ ಚಾ
ರಾಜು.
ತೋರ್ಲೆ ಚಾ.
ಹಾ? ರಾಜು, ಯಾವ ಬಂದಿ ಯಾನಪ್ಪ?
ಈಗ ಬಂದು ಒಂದು ಅರ್ಧ ತಾಸು.
ಯಾಕ ಈಗ ಯಾಕ?
ಬಸ್ಲೇ ಸುಟಿ ಐತಿ ಇವತ್ತ, ಇವತ್ತು ಹೋಗಿಲ್ಲ ಡ್ಯೂಟಿಗೆ.
ಹಾ.
ಯೂಟ್ಯೂಬ್ ಯೂಟ್ಯೂಬ್ ಲೇ ಅಮ್ಮ. ನಾನ ಮತ್ತು ಏನಂತಿ?
ಮೊಮ್ಮಕ್ಕಳ ಇದ್ರ ಹಿಂಗ ಇದಾರು ಮೊಮ್ಮಕ್ಕಳ.
ಆರಾಮ್ ಕೂತೀರಿ ಇಬ್ಬರು ಮಂದಿ?
ಈಗ ಜರ ನೋಡ್ಕೋತ ಮಾಡ್ಕೋತ ಈಗ ನಮ್ಮ ಜಮಾತದ ಒಂದು ಮುಗಿಸಿದು ಕಾರ್ಯಕ್ರಮ.
ಹಾಂ.
ಇನ್ನು ಈ ಕಡೆ ತಲೆ ಹಾಕಿದೆವು. ಹಾಂ.
ಅಲ್ಲ ಆರಾಮ.
ನೀ ಚಾ ತಗೋ ನೀ.
ವಿಡಿಯೋ ಮಾಡಿಬಿಡ್ದೇನು ಊಟಕ್ಕೆ ಬರಕ್ ಮಂದಿ ಬರ.
ಹ್ಞೂ.
ಕಾಕಂದ್ ಹಿಂಗೆ ಹಿಂದೆ ತಗೋಪಲ್ಲ. ಸರಿ ಪರ ಸರಿ ಅದ ಬಚ್ಚಂಗ.
ರಾತ್ರಿ ಊಟಕ್ಕೆ ಹೋಗಿ ಹೆಚ್ಚಾಗಿ ಬಂದ ಈಗ ಬಂದು ನಮಗೆ ಯಾರನಾತು ಕೇಳಿದ್ರೆ ಬಡಿತಾನ ಪಡ ಪಡ.
ಕಾರ್ಯಕ್ರಮ ನಾವು ಮಾಡಿದ್ರು, ನಿನ್ ಕಾರ್ಯಕ್ರಮ ನೀನು
ನನ್ನ ಮಾಡಿ ನನ್ನೇ ಕೇಳ್ತೀನಿ.
ನಿನ್ನೇನ್ ಕೇಳಿದ್ ಬಿಡ, ನಿನ್ನೇನ್ ಕೇಳ ಬದ್ನಿಕಾಯಿ.
ಬದ್ನಿಕಾಯಿ ಮಾಡಿಡ್ದೇನು.
ಜನಬ
ಇಲ್ಲಿ ಪೈಸಾ ಐತ್ರಿ, ಇಲ್ಲಿ ಬ್ಯಾಳೆ ಐತಿ, ಅಲ್ಲಿ ಅನ್ನ ಐತಿ, ಇಲ್ಲಿ ಬದ್ನಿಕಾಯಿ, ಇಲ್ಲಿ ತಾಟ್ಗಳದಾವು, ಇಲ್ಲ ಮಲ್ತಾಪನ ಅದ, ಕೈಯಾಗ ಕೇಸರಿ ಐತಿ.
ಇವ್ರ. ಹಾ. ಹಾಯ್.
ಬೋಲೋ ಜಬಾ ಕೇಸರಿ.
ಏನಿಲ್ಲ ಏನಿಲ್ಲ.
ಇಲ್ಲೆಲ್ಲ ಊಟದ ವ್ಯವಸ್ಥೆ ಕುಂಡಾಕ್ ಮಾಡಿದರು. ಇದ ಮನಿ ತಸ್ರೀಫ್ ತಾತ್ಯ, ದುಂಡಾಪ್ ತಾತ್ಯ, ದುಂಡಾಪ್ ತಾತ್ಯ. ಕ್ಯಾವನ ಬಾ ಕಾ ಕರ್ಲೆ ಕಾಯ್ ಬೋಲ್ ಸಚ್ ಬೋಲ್.
कहाँ नहीं कर लिया.
ಹುಡುಗ ನೋಡ್ರಿ, ನಮ್ಮ ಯಾವ್ದಾರ ಒಂದು ಹೆಣ್ಣು ಇದ್ರ ನೋಡ್ರಿ ಹುಡುಗ ಏಕ್ ನಂಬರ್ ಹೆಂಗೆ ಕಾಣ ನೋಡ್ರಲ್ಲೇ ಅಮಿತಾಬ್ ಬಚ್ಚನ್. ಇದು ಬೈಗನ್ ಒಣಗಿ ಬದ್ನಿಕಾಯಿ ಒಣಗಿ ಮಾಡ್ಯಾರು ಫಸ್ಟ್ ಕ್ಲಾಸ್. ಅಲ್ತಾಪನ ಅಲ್ತಾಪನ ಭಾಳ ಮೆಹನತ್ ಮಾಡೋದ.
ಬರೀ ಅಡ್ಡ ಜಾಗ ಏ ಇಲ್ಪ, ಎಲ್ಲಾರು ನಮ್ಮಂತಾರ ಸಲಿಮೆ ತಗೋಲ.
ಅಂದರ್ಕಿ ನಾಟಕಲ್ನಾಗ ಜಾಗ ಆತು. ಸಟ್ಟಂಗೆ ಅವ
ಏ ಅಖಿಲ್ ಬಾಯ್ ಕೈಲೇ ತೆಗಿಲ್ಲ ವಿಡಿಯೋ.
ಕೈಲಿ ತೆಗಿರ್ಲ.
ಕೈಲೇ ತೆಗಿ, ಯಾವ ಕೈಲೇ ತೆಗಿ.
ಕಾಲೊಂದು ಒಗಿತ್ರಿ ಮೊದಲೇ, ಕೈ ಒಂದು ಹೋದ್ ಬೇಡ.
ಇಲ್ಲಿ ಅನ್ನ ಐತ್ ನೋಡ್ರಿ, ಫಸ್ಟ್ ಕ್ಲಾಸ್ ಅನ್ನ. ಅಲ್ತಪ್ಪನ ತೆಗ್ಯಾದಾರ್ರಿ.
ಉಸ್ತುವಾರಿ ಎಲ್ಲ ನಮ್ಮ ಕಡೆ ಬಂದೈತ್ರಿ. ರಾಜು ಅಟ್ ನಮ್ಗೆ ಹೆಲ್ಪಿಂಗ್ ಮಾಡಾಕತ್ತಾರ್ರಿ. ನಮ್ಮ ಕಡೆಯಿಂದ ರಾಜುಗೂ ಒಂದು ಶೇರ. ಮತ್ತೆ ಏನ್ ಮಾಡೋದು, ಲೈಕ್ ಒಂದು ಕೊಡ್ರಿಪ್ಪ.
Thank you thank you ಚಿನ್ನ, thank you.
ನಮ್ಮ ಹುಡುಗ ಭಾಳ ದುಡಿಯಾಗದನ್ರಿ.
ಆ ಮೊಬೈಲ್ ತೆಗಿಬೇಕು ಆಮೇಲೆ ಇವ.
ಇಲ್ಲೇ ಅಮ್ಮ ಊಟ ಸೆಲ್ಫ್ ಸರ್ವಿಸ್ ಐತಿ, ಇಟ್ಬಿಡ್ರಿ.
ಏ ಅಂಬಿಲ ಲಾಸ್ಟ್ ये पैसा उस इसमें
ದಶ್ಕರ್ ಬಾ, ದಶ್ಕರ್ ಬಾ, ವಿಡಿಯೋ ಚಾಲು ಐತಿ. ಏನ್ರಿ ಹೇಳಂದ್ರೆ ಹೇಳ, ಏನ್ರಿ ಹೇಳಂದ್ರೆ ಹೇಳ.
ಏನಿಲ್ಲಪ್ಪ,
ದಸ್ಕರ ನೋಡ್ರಿ.
ಬಾಂಡ್ ಬಾಂಡೆ ತೊಳತೇವ್ರಿ.
ಹಾಂ ಹೇಳ.
ಕಾರ್ಯಕ್ರಮ ಐತ್ರಿ ನಮ್ಮ ಅಣ್ಣಂದ ಮನಿ ವಾಸ್ತುಕ ಐತ್ರಿ ಇವತ್ತ.
ಹಾಂ ಹಾಂ
ಏನ ಎಲ್ಲಾರು ಕೂಡಿ ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಮುಗಿಸಾದವ್ರಿ.
ಎಲ್ಲ ಬಾಂಡೆ ಗಿಂಡೆ ಎಲ್ಲ ಮೊದಲು ತಂದಿರ್ತವ್ರಲ್ಲ, ಹಳೆ ಇರ್ತಾವು, ಅವನ್ನ ತೊಳೆಯದವ್ರಿ. ಈಗ ಫುಲ್ ಹೈಜಿನಿಕ, ಎಲ್ಲ ಸ್ವಚ್ಛತಾ ಮೇಂಟೈನ್ ಮಾಡ್ತಾರೆ ರೀ ನಮ್ಮ ದಸ್ಕಿರನ್ನ. ಎಲ್ಲ ಮಂದಿ ಕೂತೈತಿ. ಅಲ್ಲಿ ಎಮ್ಗಳು ಅದಾವು, ಕಾಯಿ ಕಾವು ಕಾವು ಮಾಡೈತಿ. ಯಾಶನ್ ಕೌಶಾನೆ ಅವ. ಇಲ್ಲೇ ಪಾಯಸ ಪ್ಲೇಟ್ ರೀ. ಇದು ಪಾಯಸ, ಇದು ಅನ್ನ, ಇದು ಸಾರ, ಇದು ಬದ್ನಿಕಾಯಿ ಒಣಗಿ, ಇದು ಶಾಂಡ್ಗಿ, ರಾಗಿ ಅಂಬ್ಲಿ.
ಸಂಡಿಗಿ ಇದು
ಇಲ್ಲಿ ಕೆಂಪಂತೈತೆ ಬಂದ್ ನೋಡ್ರಿ,
ನಿಮ್ಮದ ಲೈವ್ ನಿಮ್ಮದ ಹೊಂಟಿರಿ ಫಸ್ಟ್.
ಬರ್ರಿ. ಹಾಂ ಅಲ್ಲಿ ಪಡಂಗ ಬಾ ನವ ಹೇ ಬರ್ಮನ
दो पचास राहिली
ನೋಡಿರ್ತೈತೆ. ಸಾಕ್ರಿ.
ಮತ್ತೆ ಬರ್ತೇನೆ ಬೇಕಾದ್ರೆ.
रखने का यहाँ
ನೋಡ್ರಿ.
ಅದ ಬರ್ಲಿ.
ಏ ಮಹೇಶ್ ಅಣ್ಣ, ಬಾಯ್ಲಿ.
दादा, उधर जा जरा.
I hope ನಿಮ್ಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತನ್ರಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮತ್ತೊಂದು ವಿಡಿಯೋದಾಗ. ಬಾಯ್.